ಐಜಿಸಿಐಯ 4ನೇ ಆರ್ಟಿಸ್ಟಿಕ್ ಜಿಮ್ನಾಸ್ಟಿಕ್ ಆಹ್ವಾನವು ವಿವಿಧ ನಗರಗಳಿಂದ 150ಕ್ಕೂ ಹೆಚ್ಚು ಮಹಿಳಾ ಜಿಮ್ನಾಸ್ಟ್ಗಳನ್ನ ಸೆಳೆಯಿತು. ನಾವೀನ್ಯತೆ, ಒಳಗೊಳ್ಳುವಿಕೆ ಮತ್ತು ವೈಯಕ್ತಿಕ ಪ್ರಗತಿಯ ಮೇಲೆ ಕೇಂದ್ರೀಕರಿಸುವ ಮೂಲಕ ಜಿಮ್ನಾಸ್ಟಿಕ್ ಸ್ಪರ್ಧೆಯನ್ನ ಕ್ರಾಂತಿಗೊಳಿಸುವ ಗುರಿಯನ್ನ ಹೊಂದಿದೆ. ಮುಂಬೈನ ದಿ ಜಿಮ್ನಾಸ್ಟ್ನ ಮಾಲೀಕ, ಮಹಾರಾಷ್ಟ್ರದ ಉನ್ನತ ಕಾರ್ಯಕ್ಷಮತೆಯ ತರಬೇತುದಾರ ಹರೀಶ್ ಪರಬ್ ಮತ್ತು ಬೆಂಗಳೂರಿನ ಆರ್ಎನ್ಆರ್ ಫಿಟ್ ಜಿಮ್ನಾಸ್ಟಿಕ್ಸ್ ಅಕಾಡೆಮಿಯ ಮಾಲೀಕರಾದ ಶ್ರೀಮತಿ ವಿವಿಯನ್ ವಿ ಅವರು ಆಯೋಜಿಸಿದ ಈ ಸಭೆಯು 2024ರ ಜನವರಿ 27 ಮತ್ತು 28ರಂದು ಅಕಾಡೆಮಿಯಲ್ಲಿ ನಡೆಯಿತು. 2 ದಿನಗಳಲ್ಲಿ ಬೆಳಗ್ಗೆ 8ರಿಂದ ಸಂಜೆ 4ರವರೆಗೆ ಬೆಂಗಳೂರು, ಚೆನ್ನೈ, ಮುಂಬೈ, ಗೋವಾ, ಫರೀದಾಬಾದ್ ಮತ್ತು ದೆಹಲಿ ಸೇರಿದಂತೆ 15ಕ್ಕೂ ಹೆಚ್ಚು ನಗರಗಳಿಂದ ಬಂದಿರುವ 7 ವರ್ಷ ವಯಸ್ಸಿನ ಜಿಮ್ನಾಸ್ಟ್ಗಳು 8 ಹಂತಗಳಲ್ಲಿ ಭಾಗವಹಿಸಲಿದ್ದಾರೆ. ಇವೆಂಟ್ಗೆ ಟಾಟಾ Soulful, Chrysalis High, Ashley Furniture, Axel Trade, Nutrify My Diet ಮತ್ತು ಮಚಾಸ್ ಬೇಕರಿಯಿಂದ ಬೆಂಬಲ ದೊರೆಯಿತು. ಈವೆಂಟ್ನ ವಿಜೇತರು: ವರ್ಗ ಎ ತಂಡ ಚಾಂಪಿಯನ್ಗಳು RNR Fit Gymnastics Bengaluru, Champions Gymnastics Centre Chennai, Art Corner Gymnastics Bengaluru. ವರ್ಗ ಬಿ ತಂಡ ಚಾಂಪಿಯನ್ಗಳು RNR Fit Gymnastics Academy Bengaluru, PTKS Gymkhana Mumbai, Art Corner Gymnastics Bengaluru. ವರ್ಗ ಸಿ ವೈಯಕ್ತಿಕ ವಿಜೇತರು PTKS Mumbai, Art Corner Gymnastics Bengaluru, RNR Fit Gymnastics Bengaluru. RNR ಫಿಟ್ನ ಮಾಲೀಕ ನಿರ್ದೇಶಕರಾದ ಶ್ರೀಮತಿ ವಿವಿಯನ್ ವಿದ್ಯಾಸಾಗರ್ ಅವರು ಜಿಮ್ನಾಸ್ಟಿಕ್ಸ್ನಲ್ಲಿ ಆಹ್ವಾನಿತ ಸಭೆಗಳ ಹಿಂದಿನ ಪ್ರೇರಣೆಯನ್ನ ವ್ಯಕ್ತಪಡಿಸುತ್ತಾ, ಜಿಮ್ನಾಸ್ಟಿಕ್ಸ್ನಲ್ಲಿ ಉತ್ಸಾಹವನ್ನ ಬೆಳೆಸಿಕೊಳ್ಳುವುದು ಮತ್ತು ಪ್ರತಿ ಆಹ್ವಾನಿತ ಕೂಟದಲ್ಲಿ ಪ್ರದರ್ಶಿಸುವ ಅದ್ಭುತ ಪ್ರತಿಭೆಗಳಿಗೆ ಸಾಕ್ಷಿಯಾಗೋದು ನಮಗೆ ಹೆಮ್ಮೆಯನ್ನ ತುಂಬುತ್ತೆ ಎಂದರು.
This is the IGCI, 4th IGCI Artistic Gymnastics Invitational Meet. The meet is organized here at RNR Fit in Bangalore. Harish Parab sir, our mentor, is one of the brainchilds behind IGCI, and he's been the one who has inspired us to host this tournament.
The reason behind that, this IGCI is in the national level competition, we only 6 gymnasts can participate from entire state. But here we can, any number of gymnasts can participate in IGCI. So mostly, so lots of gymnasts can get exposure for the national level. They compete each other, but it is for the individual performance only. It is not for
Competing between themselves.
Compete between themselves.
Yeah.
Okay.
So we've done this tournament so that young girls can get inspired to continue gymnastics, and they themselves will come the next IGCI tournament, try and do better and keep motivating themselves.
Hi, ನನ್ನ ಹೆಸರು ಸಿದ್ಧಾರೂಢ ಅಂತ. ನಾನು ಇಲ್ಲಿ ಕೋಚಿಂಗ್ ಮಾಡ್ತೀನಿ. ಬೇಸಿಕ್ಲಿ ನಾನು ಕರ್ನಾಟಕದವನೇ. ಈ ಜಿಮ್ನಾಸ್ಟಿಕ್ ಅನ್ನೋದು ಮದರ್ ಆಫ್ ಆಲ್ ಸ್ಪೋರ್ಟ್ಸ್ ಅಂತಾರೆ. ಆಮೇಲೆ ಈ ಕಾಂಪಿಟೇಷನ್ ನಾವು 4ನೇ ವರ್ಷ ನಡೆಸ್ತಾ ಇರೋದು. ಹೋದ ವರ್ಷ ಚೆನ್ನೈಯಲ್ಲಿ ನಡೆಸಿದ್ವಿ, ಅದ್ರ ವರ್ಷ ಮುಂಬೈಯಲ್ಲಿ ನಡೆಸಿದ್ವಿ. ಇದರಿಂದ ನಡೆಸೋಕ್ಕಿಂತ ಮಕ್ಕಳಿಗೆ ಫೀವರ್ ಕಮ್ಮಿ ಆಗುತ್ತೆ, ಆಮೇಲೆ ಕಾಂಪಿಟೇಷನ್ ಬಿಲ್ಡೋದ್ರಿಂದ ಜಾಸ್ತಿ ಆಗುತ್ತೆ. ಸೊ ಅದರಿಂದ ಈ ಪೇರೆಂಟ್ಸ್ನು ಒಂದು ಸ್ವಲ್ಪ ಸ್ಕೋಪ್ ಸಿಗುತ್ತೆ. ಈ ಸ್ಪೋರ್ಟ್ಸಿಂದ ಬೆನಿಫಿಟ್ ಸಿಕ್ಕಾಪಟ್ಟೆ ಇದೆ. ಈ ಸ್ಪೋರ್ಟ್ಸ್ ಆಡಿದರೆ ಎಲ್ಲ ಸ್ಪೋರ್ಟ್ಸು ನೀವು ಈಸಿಲಿ ಕ್ಯಾಚಪ್ ಮಾಡ್ಕೋಬೋದು. ಆಮೇಲೆ RNR Fit, it's good. And ಇದರಿಂದ ನೀವು ಇಲ್ಲಿಂದ ಇಲ್ಲಿ ಇಕ್ವಿಪ್ಮೆಂಟ್ ಏನು ಚೆನ್ನಾಗಿದೆ ಅಲ್ಲ, ಇಲ್ಲಿಂದ ಆರಾಮಾಗಿ ನೀವು ಜಿಮ್ನಾಸ್ಟಿಕ್ನ ಅವರ ಜಿಮ್ನಾಸ್ಟ್ನ ಡೆವಲಪ್ ಮಾಡ್ಬೋದು. ಪೇರೆಂಟ್ಸ್ ಎಲ್ಲರೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಬೇಕು. ಆಮೇಲೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಆ್ಯಕ್ಚುಲಿ. ಅವ್ರ ಸಪೋರ್ಟಿಂದಲೇ ನಮಗೆ ಮಕ್ಕಳು ಟ್ಯಾಲೆಂಟೆಡ್ ಸಿಗ್ತಾ ಇದೆ. ಆಮೇಲೆ ಹೇಳ್ಬೇಕಂದ್ರೆ ಮಕ್ಕಳದ ಹಾರ್ಡ್ ವರ್ಕು, ಆಮೇಲೆ ಪೇರೆಂಟ್ಸದ ಹಾರ್ಡ್ ವರ್ಕ್ ಜಾಸ್ತಿ ಇದೆ. ಪೇರೆಂಟ್ಸ್ ಯಾವಾಗ ಹಾರ್ಡ್ ವರ್ಕ್ ಜಾಸ್ತಿ ಮಾಡ್ತಾರೆ, ಸೊ ಆ ಥರ ನಮಗೆ ಹುಡುಗಿರು ಅಥವಾ ಹುಡುಗರು ಟ್ಯಾಲೆಂಟೆಡ್ ಕಿಡ್ಸ್ ಎಲ್ಲ ನಮ್ಮ ಕಡೆ ಸಿಗ್ತಾರೆ. ಟೋಟಲಿ ನಮ್ಮ ಕಡೆ ಮಕ್ಕಳು ಇವತ್ತು ಆದರೆ ಕಾಂಪಿಟೇಷನಲ್ಲಿರೋದು 115 ಇದ್ದಾರೆ. ಅದರಲ್ಲಿ ಕ್ಯಾಟಗರಿ ಇರುತ್ತೆ. ಕ್ಯಾಟಗರಿಯಲ್ಲಿ ಜಾಸ್ತಿ ಕ್ಯಾಟಗರಿಯಲ್ಲಿರೋದು ಕ್ಯಾಟಗರಿ ಎದವರು. ಟೋಟಲ್ 70, 60, 60 to 70 kids ಇದ್ದಾರೆ. That's a target. ಅಂದರೆ ಇವತ್ತು ಈ ಕಾಂಪಿಟೇಷನ್ವರೆಗೂ 70 ನಾವು ರೀಚ್ ಮಾಡಿರೋದು ಹೈಯೆಸ್ಟ್ ಇದು.